ಎಸ್ ಸ್ನೇಹಿತರೆ, ಇವತ್ತು ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ನೀವು ನೋಡ್ತಾ ಇರಬಹುದು, ಬಾಲನ್ನ ಎತ್ಕೊಂಡೋಗಿ ಆ ಒಂದು ಬುಟ್ಟಿಗೆ ಹಾಕ್ತಕ್ಕಂಥದ್ದು ನಿಜವಾಗ್ಲೂ ಸಖತ್ತಾಗಿದೆ ಆಟ ಮಾತ್ರ. ಇಲ್ಲಿ ಏನಪ್ಪಾ ಅಂತಂದ್ರೆ, ಈ ಭವ್ಯಗೌಡನ ನೀವು ನೋಡ್ತಾ ಇರಬಹುದು. ಭವ್ಯಗೌಡ ಯಾವ ರೀತಿ ಅರ್ಚಾಡ್ತಾ ಇದ್ದಾಳೆ, ಕಿರ್ಚಾಡ್ತಾ ಇದ್ದಾಳೆ ಮಂಜಣ್ಣನ ಮೇಲೆ ಅಂತ. ಆಕ್ಚುಲಿ ಈ ಭವ್ಯಗೌಡ ಅವನ ಒಂದು ಮ್ಯಾನರಿಸಮ್ ಅನ್ನ ಈ ರೀತಿ ರೀತಿ ಎಲ್ಲ ಮಾಡಿ ತೋರಿಸ್ತಾಳೆ. ಆಕ್ಚುಲಿ ಇದೇ ಕೆಲಸವನ್ನ, ಇದೇ ತಪ್ಪನ್ನ ನಿನ್ನೆ ಈ ತ್ರಿವಿಕ್ರಮ್ ಅವರು ಕೂಡ ಮಾಡಿದ್ರು. ಮ್ಯಾನರಿಸಮ್ ಅನ್ನ ಅಂದ್ರೆ ಏನೋ ಒಂಥರ ಇವರು ಈ ರೀತಿ ಎಲ್ಲ ಬರ್ತಾರಲ್ವಾ, ಈ ರೀತಿ ಮ್ಯಾನರಿಸಮ್ ಅನ್ನೆಲ್ಲ ತೋರಿಸ್ತಾರೆ. ಆಕ್ಚುಲಿ ಈ ತ್ರಿವಿಕ್ರಮ್ ಪ್ಯಾಂಟ್ ಒಳಗಡೆ ಕೈ ಬಿಟ್ಬಿಟ್ಟು ಹೋಗ್ತಾ ಇರ್ತಾನೆ. ಇವನ್ದೇನ್ ದೊಡ್ಡ ಮ್ಯಾನರಿಸಮ್, ಇವಂದು ಕೂಡ ನೋಡೋಕೆ ನಮ್ಗೆ ಅದೇ ರೀತಿ ಕಾಣಿಸುತ್ತೆ. ಇನ್ನು ಭವ್ಯಗೌಡ ಏನು ನಂದೇನೋ ಅದ್ಭುತವಾದಂತ ಒಂದು ಆಟಿಟ್ಯೂಡು, ಮ್ಯಾನರಿಸಮ್ ಹಂಗೆ ಹಿಂಗೆ ಅಂತ ತೋರಿಸ್ಕೋತಾಳೆ. ಇವಳ್ದು ಅಷ್ಟೇನೆ, ಹೊರಗಡೆ ನೋಡ್ತಾ ಇರ್ತಕ್ಕಂಥವ್ರಿಗೆ ಕಿರಿಕಿರಿ ಉಂಟು ಮಾಡುತ್ತೆ, ಆಯ್ತಾ. ಇವಳ ಆಟಿಟ್ಯೂಡು ಯಾಕಪ್ಪ ಇದ್ದಾಳೆ ಒಳಗಡೆ ಅಂತ ಅನಿಸುತ್ತೆ. ಈ ರೀತಿ ಇಟ್ಕೊಂಡು ಮಂಜಣ್ಣನ ಮೇಲೆ ಮುಗಿ ಬೀಳ್ತಾಳೆ. ಇನ್ನು ಇದೇ ಮಂಜಣ್ಣನ್ಗೆ ಆಕ್ಚುಲಿ ಬಾಲನ್ನ ನೀವು ನೋಡ್ತಾ ಇರ್ಬೋದು, ಮಂಜಣ್ಣ ಏನ್ ಮಾಡ್ತಾನೆ, ಆ ಬಾಲನ್ನ ಕಸ್ಕೊಳ್ಳೋಕೋಸ್ಕರ ಈ ಭವ್ಯಗೌಡ ಮೆಟ್ರೆಗೆ ಕೈ ಹಾಕಿ ಕೆಳಗಡೆ ಬೀಳಿಸಿ ಆ ಬಾಲನ್ನ ಎತ್ಕೊಳ್ತಾನೆ. ಆಕ್ಚುಲಿ ಇಲ್ಲಿ rajat ನೀನ್ ಮಾಡ್ತಾ ಇರೋದು ತಪ್ಪು ಹಾಗೆ ಹೀಗೆ ಅಂತ ಕ್ಲಾಸ್ ತಗೋತಾನೆ. ಈ ರಜತ್ದು ಒಂದು ಇದಿದೆ, ಏನಪ್ಪಾ ಅಂತಂದ್ರೆ ಈ rajat ಬಂದ್ಬಿಟ್ಟು ತ್ರಿವಿಕ್ರಮ್ ಪರವಾಗಿ ಜಯಿಸಿ ಬ್ಯಾಟಿಂಗ್ ಮಾಡ್ತಕ್ಕಂಥದ್ದನ್ನ ನಿನ್ನೆಯಿಂದ ಮಾಡ್ತಾ ಇದ್ದಾನೆ. ಇಲ್ಲಿ ಮಂಜಣ್ಣನ್ ಕಂಡ್ರೆ ಆಗ್ತಾ ಇಲ್ಲ. ನಿನ್ನೆಯಿಂದನೂ ಕೂಡ ಮಂಜಣ್ಣನ್ ಕಂಡ್ರೆ ಅವನು ಆಡ್ತಾ ಇರ್ತಕ್ಕಂಥ ಆಟಗಳನ್ನ ಕಂಡ್ರು ಕೂಡ ಆಗ್ತಾ ಇಲ್ಲ. ಒಂದೊಂದ್ ಸಾರಿ ಸೋತೋಗ್ಬಿಡ್ತಾನೆ rajat, ಯಾಕೆಂದ್ರೆ ಬೇರೆ ದಾರಿಗಳಿರಲ್ಲ. ಅದಕ್ಕೋಸ್ಕರ ಇದನ್ನ ಮಂಜಣ್ಣನೂ ಕೂಡ ಮೆನ್ಷನ್ ಮಾಡಿದ್ದಾನೆ, ನೀನ್ ಮಾಡ್ತಾ ಇರೋದು ತಪ್ಪು ಮಗ ಹಾಗೆ ಹೀಗೆ ಅಂತ. ಇಲ್ಲಿ ಮಂಜಣ್ಣ ಮಾಡ್ತಾ ಇರೋದು ಸರಿ ಅಂತ ನಾನು ಹೇಳಿಲ್ಲ, ಯಾಕೆ ಅಂತಂದ್ರೆ ಇವನು ಕೂಡ ತನ್ನ ಆಟವನ್ನ ಗೆಲ್ಬೇಕಾದ್ರೆ ಎಲ್ಲ ನರಿ ಬುದ್ಧಿಗಳನ್ನು ಕೂಡ ಉಪಯೋಗಿಸ್ತಾನೆ. ಇಲ್ಲಿ ಭವ್ಯಗೌಡ ಅವರ ಮೆಟ್ರೆಗೆ ಕೈ ಹಾಕಿ ಈ ಕೆಳಗಡೆ ಬೀಳಿಸಿ ಬಾಲ್ ಎತ್ಕೊಳ್ಳುವಂಥದ್ದು ನಿಜವಾಗ್ಲೂ ತಪ್ಪು. ಈ ರೀತಿ ಮಾಡಿದ್ದಕ್ಕೆ ಆಕ್ಚುಲಿ ಮಾಮೂಲಿ ಇದುವರೆಗೂ ಅನುಭವಿಸ್ತಾ ಬಂದಿದ್ದಾನೆ, ಮುಂದೆನೂ ಕೂಡ ಅವನು ಮಾಡಿದ್ದ ಕರ್ಮಕ್ಕೆ ಏನ್ ಅನುಭವಿಸ್ಬೇಕೋ ಅನುಭವಿಸ್ತಾನೆ. ಎಸ್, ಈ ಒಂದು ಏನು ಫಿನಾಲೆ ಟಿಕೆಟ್ಗೋಸ್ಕರ ನಡೀತಾ ಇರ್ತಕ್ಕಂಥ ಈ ಟಾಸ್ಕ್ನಲ್ಲಿ ನಿಜವಾಗ್ಲೂ ಯಾರು ವಿನ್ ಆಗ್ತಾ ಇದ್ದಾರೆ, ಇವತ್ತು ಈ ಬಾಲ್ ಟಾಸ್ಕ್ ಅಲ್ಲಿ ಯಾರು ವಿನ್ ಆಗ್ತಾ ಇದ್ದಾರೆ ಕಮೆಂಟ್ ಮಾಡಿ.